ನುಡಿಯ ನಿರೀಕ್ಷಿ ಸಾಕು, ನುಡಿಯ ನಿರೀಕ್ಷಿ ಸಾಕು, ನುಡಿಯ ನಿರೀಕ್ಷಿ ಸಾಕು, ನುಡಿಯ ನಿರೀಕ್ಷಿ ಸಾಕು ಮಗನನ್ನು ಸುಡಲು ಬಯಕೆಯನ್ನಿದ್ರೆ ಕರುಣವೀರ ಗುಣವಂತ ಗುಣವೆನಂತ ಛೀ ಸಾಕು.
ನಮ್ಮ ಮಗ ಹೆಣವಾಗಿ ಉರುಳಿದ್ದಾನೆ. ನಮ್ಮ ಒಡಲಲ್ಲಿ ದುಃಖದ ಅಗ್ನಿ ಹೊತ್ತಿ ಉರಿತಾ ಉಂಟು. ನಮ್ಮ ಮಗನ ಸಾವಿಗೆ ಕಾರಣ ಪಾರ್ಥ. ಅವನ ಸಮ್ಮುಖದಲ್ಲಿ ಹೋಗಿ ಶರಣಾಗುವುದು. ನುಡಿಯದಿರಿಚಿ ಸಾಕು. ನಿಮಗೇನು ಬರಗಾಲ ಬಂತು? ಮಗನ ಹೆಣ ಸುಡುವುದಕ್ಕೆ ಬೆಂಕಿಯನ್ನು ಸಾಲವಾಗಿ ಕೇಳ್ತೀರ ಅವನಲ್ಲಿ. ಅದಲ್ಲ ಅಂತ ಆದ ಮೇಲೆ ನಾವು ಬದುಕಿದ್ದೇನು ಪ್ರಯೋಜನ? ನಮ್ಮಲ್ಲಿ ಸೇನೆ ಕಡಿಮೆ ಇರಬಹುದು, ನಮ್ಮೊಳಗೆ ಉರಿಯು ಹಾಗೆ ಉಂಟು. ಈ ಉರಿಯನ್ನು ಯಾವ ಕಾಲಕ್ಕೂ ನಾವು ಬಿಡಬಾರದು. ನಿಮ್ಮಲ್ಲಿ ಆಗೋದಿಲ್ಲ ಅಂತಾದ್ರೆ ನಾನು ಪಾರ್ಥನ ಬಿಡಲಾರೆ.
ಬಿಡುವೆನೆ ಪಾರ್ಥನನು, ಬಿಡುವೆನೆ, ಬಿಡುವೆನೆ, ಬಿಡುವೆನೆ ಪಾರ್ಥನನು ಒಗ್ಗಿನಲ್ಲಿ ಸುಡಿಸುವನು ತಾವಾಜ್ಞೆ ಕೊಂಡದಿ. ಕೆಳಗದೆ ಬಿಡನೀಗ ಪ್ರಳಯದ ನಾಡಿದನದು ಬಿಡುವೆನೆ.
ಒಂದು ನಾಡಿನ ಅಧಿಕಾರಿಯಾಗಿ, ಆಳುವ ಅಧಿಕಾರಿಯಾಗಿ, ಕ್ಷತ್ರಿಯ ಪುಂಗವರಾಗಿ ನಿಮ್ಮಲ್ಲಿ ಆಗೋದಿಲ್ಲ ಅಂತಾದ್ರೆ ನಾನು ಬಿಡ್ಲಿಕ್ಕಿಲ್ಲ, ಬಿಡ್ಲಿಕ್ಕಿಲ್ಲ. ಪ್ರವೀಣ ತಾಯಿಯಾಗಿ, ಉರಿಯುವ ಜ್ವಾಲೆಯಾಗಿ ಪಾರ್ಥನ ಶಿರವನ್ನ ಅವನ ರುಂಡ ಮುಂಡವನ್ನು ಚೆಂಡಾಡುತ್ತೇನೆ. ಅವನಿಗೆ ನಾನು ಜ್ವಾಲೆಯೇ ಆಗುತ್ತೇನೆ. ಬಿಡಲಾರೆ, ಬಿಡಲಾರೆ.
ತಡಿಯೇ ತಡಿ, ಈ ರೀತಿ ಬಿಡುವುದಿಲ್ಲ ಬಿಡುವುದಿಲ್ಲ ಅಂತ ಹೇಳಿ ಮಗನ.
ಇಲ್ಲ, ಬಿಡುವುದಿಲ್ಲ ನಾನು.